ಸಿಕ್ಕಿದ್ರೆ, ನಮ್ಮಂಥ ಹೊಸ ಹೊಸ ತಂಡಗಳಿಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ಕನ್ನಡ ಚಿತ್ರರಂಗ ಇನ್ನಷ್ಟು ಮುಂದಕ್ಕೆ ನಾವುಗಳು ತಗೊಂಡು ಹೋಗೋದ್ರಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಲಕ್ಷ್ಮಣ್ ಸರ್, ಈ ವೇದಿಕೆ ಮುಖಾಂತರ ನಿಮ್ಮನ್ನು ಕೇಳ್ಕೊಳ್ಳೋದು ಇಷ್ಟ, ಇಂಥ ಚಿತ್ರಗಳಿಗೆ ನೀವು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆಲ್ಲರಿಗೂ ಬೆಂಬಲ ಕೊಡ್ಕೊಂಡು ಬಂದಿದ್ದೀರ ದೇಸಾಯಿ ಸಿನಿಮಾಗೆ. ಅದೇ ರೀತಿ ಈ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ಪ್ರತಿಯೊಬ್ಬರಿಗೂ ತಲುಪೋ ಆ ಬೆಂಬಲವನ್ನು ಕೂಡ ನೀವು ಮಾಡಬೇಕು ಅಂತ ನಿಮ್ಮನ್ನು ನಾನು ಕಳಕಳಿಯ ಮನವಿ ಮಾಡ್ತೀನಿ. ಜೊತೆಗೆ ನಮ್ಮ ಮಾಧ್ಯಮ ಹಿರಿಯರು ಎಲ್ಲರೂ ಇಲ್ಲೇ ಇದ್ದಾರೆ. ನಾನು ಚಿತ್ರರಂಗಕ್ಕೆ ಬಂದಾಗಲಿಂದ ಪ್ರೆಸ್ ಮೀಟ್ ಅಂತ ನಾನು ಮೊದಲನೇ ಸಲ ಕೂತಾಗ್ಲಿಂದ ಇವತ್ತಿನವರೆಗೂ ಬೆಂಬಲ ಕೊಟ್ಕೊಂಡೇ ಬರ್ತಿದ್ದಾರೆ. ಅವರಲ್ಲೂ ನಾನು ಮನವಿ ಮಾಡ್ತೀನಿ. ಇನ್ನು ಸಿನಿಮಾ ಬಗ್ಗೆ ಮಾತಾಡುವಂಥದ್ದು ಏನು ಅಂತ ಅಂದರೆ, ನಮ್ಮ ನಾಗಿರೆಡ್ಡಿ ಸರ್ ಒಂದು ದೊಡ್ಡ ಶಕ್ತಿ. ಈ ಮನುಷ್ಯ ಡೈರೆಕ್ಟರ್ ಜೊತೆಗೆ ಒಂಥರ ಆರ್ಟ್ ಡೈರೆಕ್ಟ್ರು ಅಥವಾ ಕೋರಿಯೋಗ್ರಫರು, ಫೈಟ್ ಕೋರಿಯೋಗ್ರಫರು, ಎಲ್ಲ ಥರ ಕೆಲಸನೂ ಇವ್ರು ಭಾಗಿಯಾಗ್ಬಿಟ್ಟಿದ್ದಾರೆ. ಸೊ ಅದು ಅವರ ವೃತ್ತಿ, ಅದು ಅವರು ಭಾಗಿಯಾಗಲೇಬೇಕು. ಹೊರತುಪಡಿಸಿ ಬಹಳಷ್ಟು ಶ್ರಮವನ್ನು ವಹಿಸಿದ್ದಾರೆ. ನಾನು ಪ್ರೊಡ್ಯೂಸರು, ಡೈರೆಕ್ಟರ್ಸು, ಕೋ ಆರ್ಟಿಸ್ಟ್ಗಳು ಬಹಳಷ್ಟು ಗೊಂದಲದಿಂದ ಜಗಳವನ್ನು ಆಡಿದ್ವಿ, ಮಾತಾಡಿದ್ವಿ. ಎಲ್ಲವೂ ಈ ಚಿತ್ರ ಚೆನ್ನಾಗಿ ಬರಲಿ ಅನ್ನೋ ಒಂದು ಕಾರಣದಿಂದ ಅಷ್ಟೇ. ಸೊ ಇಷ್ಟೆಲ್ಲವೂ ಇಟ್ಕೊಂಡು ಒಂದು ಒಳ್ಳೆ ಔಟ್ಪುಟ್ನ ನಾವು ತಂದಿದ್ದೀವಿ ಮುಂದಕ್ಕೆ. ಅದನ್ನ ನಿಮ್ಮ ಮುಂದೆ ತಂದು ಚಿತ್ರಮಂದಿರಗಳಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಆ ಹಾಡನ್ನು ಬಿಡುಗಡೆ ಮಾಡುವಂತಹ ಕಾರ್ಯಕ್ರಮ ಆಗಿರ್ಬೋದು, ಮತ್ತೆ ಇನ್ನು ಟ್ರೈಲರ್ ಇದೆ, ಮತ್ತಷ್ಟು ತುಣುಕುಗಳಿದ್ದಾವೆ. ಅವನ್ನೆಲ್ಲವನ್ನೂ ತಂದು ಸಿನಿಮಾನ ಚಿತ್ರಮಂದಿರಕ್ಕೆ ತರುವಂಥ ಪ್ರಯತ್ನ ನಾವು ಮಾಡಿ ನಿಮ್ಮೆಲ್ಲರಿಗೂ ಮನೋರಂಜನೆ ನೀಡುವುದರ ಮುಖಾಂತರ ನಿಮ್ಮೆಲ್ಲರಿಗೂ ಮನೋರಂಜಿಸ್ತೀವಿ ಅಂತ ಕೇಳ್ಕೊಂಡು ಹೇಳ್ತಾ, ಈ ಒಂದು ವೇದಿಕೆಗೆ, ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ನೀಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.